ಎಲ್ಲರಿಗೂ ನಮಸ್ಕಾರ. ನಿಮ್ಮ ಸವಿರುಚಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಇನ್ಸ್ಟಂಟ್ ಆಗಿರುವಂಥ ಮಸಾಲೆ ದೋಸೆನ ಮಾಡೋದ ಯಾವ ರೀತಿ ಅನ್ನೋದ ತೋರ್ಸಾಕತ್ತೀನಿ. ಭಾಳ ಇನ್ಸ್ಟಂಟ್ ಐತ್ರಿ. ಅಕ್ಕಿ ನೆನೆಸು ಚಿಂತೆ ಇಲ್ಲ, ಉದ್ದಿನ ಬೇಳೆ, ಕಡ್ಲಿ ಬೇಳೆ, ಯಾವುದೇ ಬೇಳೆ ನೆನೆಸು ಇಡುವಂಥ ಚಿಂತೆ ಇಲ್ಲ ನೋಡ್ರಿ. ಇನ್ಸ್ಟಂಟ್ ಆಗಿ ಮಾಡ್ಕೋಬಹುದು. ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೋಡ್ಕೊಂಬರೋನು ಬರ್ರಿ. ವಿಡಿಯೋ ಇಷ್ಟ ಆದ್ರೆ ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅನ್ನೋದು ಕಮೆಂಟ್ ಮಾಡೋದು ಮಾತ್ರ ದಯವಿಟ್ಟು ಮರಿಲಕ್ಕ ಹೋಗಬೇಡ್ರಿ. ನೋಡ್ರಿ, ಇವಾಗ ಒಂದು ಮಿಕ್ಸಿ ಜಾರನ್ನು ತಗೊಂಡೇನಿ. ಇದಕ್ಕೆ ನಾನು 1 ಕಪ್ ಆಗಷ್ಟು ರವಾನ ಹಾಕೊಳತ್ತೇನಿ. ನಾನು ಒಂದು ಇಬ್ಬರಿಗೆ ಮಾಡಿ ತೋರ್ಸತ್ತೀನಿ, ನೀವು ಜಾಸ್ತಿ ಕ್ವಾಂಟಿಟಿ ಆದರೂ ಮಾಡ್ಕೋಬೋದು. ಏನೇನು ಬೇಕು ಅನ್ನೋದು ಮಾತ್ರ ಹೇಳತ್ತೀನಿ ರೀ. ನೋಡ್ರಿ, 1 ಕಪ್ ರವಕ್ಕೆ ಅರ್ಧ ಕಪ್ ಆಗಷ್ಟು ಅಕ್ಕಿ ಹಿಟ್ಟನ್ನು ಹಾಕೋಬೇಕು. ಇದಕ್ಕೆ ಉಪ್ಪಿಟ್ಟು ತಿನ್ನೋ ಚಮಚೆ ಇರ್ತಾವಲ್ಲ ಸ್ಪೂನ, ಆ ಸ್ಪೂನ್ಲೆ 2 ಸ್ಪೂನ ನಾನು ಕಡ್ಲಿ ಹಿಟ್ಟನ್ನು ಹಾಕಾಕತ್ತೀನಿ. ಕಡ್ಲಿ ಹಿಟ್ಟ 2 ಸ್ಪೂನ್ ಹಾಕಿದ್ರೆ ಸಾಕು. 1 ಕಪ್ ರವಕ್ಕೆ 1 ಕಪ್, ಒಂದು ಅರ್ಧ ಕಪ್ ಅಕ್ಕಿ ಹಿಟ್ಟು, 1-2 ಸ್ಪೂನ್ ಆಗಷ್ಟು ಕಡ್ಲಿ ಹಿಟ್ಟಾದರೆ ಸಾಕು. ಇದಕ್ಕನ ಒಂದು ಅರ್ಧ ಕಪ್ ಅಥವಾ 1 ಕಪ್ ಆಗಷ್ಟು ಮೊಸರನ್ನು ಹಾಕೋರಿ. ಮೊಸರು 1 ಕಪ್ ಹಾಕಿದ್ರು ನಡಿತೈತಿ, ಅರ್ಧ ಕಪ್ ಹಾಕಿದ್ರು ನಡಿತೈತಿ. ಬಟ್ 1 ಕಪ್ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಟೇಸ್ಟ್ ಬರ್ತೈತಿ. ಇದಕ್ಕೆ ನಾವು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರನ್ನು ಹಾಕೊಂಡ್ಬಿಟ್ಟು ಇದನ್ನು ನುಣ್ಣಗೆ ನಾವು ದೋಸೆ ಹಿಟ್ಟಿನ ಅದಕ್ಕೆ ಮಿಕ್ಸರ್ ಮಾಡ್ಕೊಂಬರ್ಬೇಕು. ನೋಡ್ರಿ, ಇಲ್ಲಿ ಈ ರೀತಿ ಮಿಕ್ಸರ್ಗೆ ಹಾಕೀನಿ. ಇಷ್ಟಾದ್ರೆ ಸಾಕು. ಒಂದು ಮಿಕ್ಸಿಂಗ್ ಬೌಲ್ ಒಳಗೆ ಇದನ್ನು ಹಾಕೊಂಡ್ಬಿಡುನು. ನೋಡ್ರಿ, ಇದನ್ನು ಹಾಕಿದ್ಮೇಲೆ ಇದಕ್ಕೆ ಇವಾಗ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋಬೇಕು. ಅಂದ್ರೆ ಸ್ವಲ್ಪ ಗಟ್ಟಿ ಅನ್ನಿಸ್ತು. ಗಟ್ಟಿ ಅನ್ಸಿದ್ರೆ ಸ್ವಲ್ಪ ನೀರನ್ನು ಹಾಕೋರಿ, ಅಥವಾ ನೀವು ಮಿಕ್ಸ್ ಮಾಡ್ತಿರ್ತೀರಲ್ಲ ಆವಾಗ ಎಕ್ಸ್ಟ್ರಾ ನೀರನ್ನು ಹಾಕಿ ಈ ದೋಸೆ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡ್ಕೋಬಹುದು, ಅಂದ್ರೆ ಮಿಕ್ಸರ್ಗೆ ಹಾಕೋಬಹುದು. ಇದಕ್ಕೆ ನಾನು 1.5 ಸ್ಪೂನ್ ಆಗಷ್ಟು ಸಕ್ಕರೆನ ಹಾಕಕತ್ತೀನಿ. ಸಕ್ಕರೆ ಹಾಕಿದ್ರೆ ಒಂದು ಒಳ್ಳೆ ಕಲರ್ ಬರ್ತೈತಿ, ಮಸಾಲೆ ದೋಸೆ ಕಲರ್. ಆ ಕಾರಣಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳಕತ್ತೀನಿ. ಇವೆರಡನ್ನೂ ಹಾಕೊಂಡ್ಬಿಟ್ಟ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಭಾಳ ಈಜಿ ಐತಿ. ಸೇಮ್ ಹೋಟೆಲ್ ಒಳಗೆ ಯಾವ ರೀತಿ ಮಸಾಲೆ ದೋಸೆ ಬಂದಿರ್ತೈತಲ್ಲ ಅದೇ ಸೇಮ್ ಟೇಸ್ಟ್ ಬರ್ತೈತಿ. ಸ್ವಲ್ಪ ಹಿಟ್ಟೆಲ್ಲ ಹಿಟ್ಟೆಲ್ಲ ಒಂದೇ ಹದಕ್ಕೆ ಇರಲಿ ಮತ್ತು ಹಿಟ್ಟೆಲ್ಲ ಒಂದೇ ಪ್ರಮಾಣ ಒಳಗೆ ಇರಲಿ. ಇದು ಒಂದು ಸೈಡ ನೆನಿಲಕ್ಕ ಬಿಡುನು. ನಾನು ಸೋಡಾ ಹಾಕಿಲ್ಲಲ್ಲ, ಆ ಕಾರಣಕ್ಕೆ ಇದನ್ನು ನೆನಿಲಕ್ಕ ಬಿಡತ್ತೀನಿ. ಅಂದ್ರೆ ಒಂದು ಸ್ವಲ್ಪ ಚಟ್ನಿ ಮಾಡುತ್ತನ ಅದಷ್ಟು ನೆನೆದ್ರೆ ಸಾಕು, ಜಾಸ್ತಿ ತಾಸುಗಟ್ಟಲೆ ಇಡೋ ಅವಶ್ಯಕತೆ ಇಲ್ಲ. ಒಂದು ಮಿಕ್ಸಿ ಜಾರ್ ಒಳಗೆ ನಮ್ಗೆ ಎಷ್ಟು ಬೇಕಲ್ಲ ಚಟ್ನಿ ಪ್ರಮಾಣಲೆ, ಆ ಪ್ರಮಾಣಲೆ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಆ ಕೊಬ್ಬರಿ ಪ್ರಮಾಣಲೆನ ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿಕಾಯಿನ ಹಾಕೋರಿ. ಇದಕ್ಕೆ ನೋಡ್ರಿ, ಪುಟಾಣಿ ಒಂದು ಸ್ವಲ್ಪ ಪುಟಾಣಿ ಹಾಕತ್ತೀನಿ ನಾನು, ಜಾಸ್ತಿ ಪುಟಾಣಿನ ಹಾಕತ್ತಿಲ್ಲ. ಅಂದ್ರೆ ಒಂದು ಕಪ್ ಆಗಷ್ಟು ಕೊಬ್ಬರಿಗೆ ಒಂದು ಅರ್ಧಕ್ಕಿಂತ ಕಡಿಮೆ ಕಪ್ ಆಗಷ್ಟು ಪುಟಾಣಿ ಹಾಕಿದ್ರೆ ಸಾಕು. ಅಳತಿ ನಿಮ್ಗೆ ಹೇಳತ್ತೀನಿ. ಇದಕ್ಕೆ ಒಂದು ಹಿಡಿಯಾಗಷ್ಟು ಕೊತ್ತಂಬರಿನ ಹಾಕೋಬೇಕು. ಇದಕ್ಕೆ ನೋಡ್ರಿ, ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಬೇಕು. ನಾನು ಮನೆಯೊಳಗೆ ರೆಡಿ ಮಾಡ್ಕೊಂಡಿದ್ದಿತ್ತು, ಅದನ್ನು ಹಾಕಿನಿ. ಇಲ್ಲ ಅಂದ್ರೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ರಿ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಜೀರಿಗೆ, ರುಚಿ ತಕ್ಕಷ್ಟು ಉಪ್ಪನ್ನು ಹಾಕೊಂಡ್ಬಿಟ್ಟು ಇದನ್ನು ನುಣ್ಣಂಗಿ ಪೇಸ್ಟ್ ಮಾಡ್ಕೊಂಬರ್ಬೇಕ್ರಿ. ನೋಡ್ರಿ, ಇಷ್ಟ ಆಗೈತಲ್ಲ. ಇಷ್ಟ ಆದ್ಮೇಲೆ ಒಂದು ಕಡಾಂಗಿ ಅಥವಾ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಅರ್ಧ ಸ್ಪೂನ್ ಅಥವಾ 1 ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸ್ವಿನ ಹಾಕೊಂಡ್ಬಿಟ್ಟು ಕರಿಬೇವನ್ನು ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಹಾಕೊಂಡ್ಬಿಟ್ಟು ನಾವೇನು ಚಟ್ನಿನ ರುಬ್ಬಿ ಇಟ್ಕೊಂಡಿರ್ತೀವಲ್ಲ, ಆ ಚಟ್ನಿಗೆ ಇದನ್ನು ಹಾಕೊಂಡು ಮಿಕ್ಸ್ ಮಾಡಿದ್ರೆ ಚಟ್ನಿ ರೆಡಿ ಐತ್ರಿ. ಸಿಂಪಲ್ ಆಗಿರೋ ಚಟ್ನಿ ಐತಿ, ಸೂಪರ್ ಆಗಿರ್ತೈತಿ. ನೀವು ಒಮ್ಮೆ ಈ ಚಟ್ನಿನ ಯಾವುದು ಪುರಿಗೆ, ದೋಸೆಗೆ ಯಾವ್ದು ಬೇಕಾದಕ್ಕೂ ಟ್ರೈ ಮಾಡಿರಿ. ಈ ಸೈಡ ಹಿಟ್ಟು ಕರೆಕ್ಟಾಗಿ ನೆಂದೈತಿ. 5 ಮಿನಿಟ್ವರೆಗೂ ಚಟ್ನಿ ರೆಡಿ ಆಗೋಟ್ಟಿಗೆ ಹಿಟ್ಟನ್ನು ರೆಡಿ ಆಗೈತಿ ನೋಡ್ರಿ. ಇಷ್ಟಾದ್ರೆ ಸಾಕು. ಇನ್ನು ದೋಸೆ ಹಂಚನ ನಾನು ಕಾಯ್ಲಕ್ಕ ಇಟ್ಕೊಂಡಿದ್ನಿ. ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟು ನೀರನ್ನು ಒರೆಸ್ಕೊಂಬಿಡ್ರಿ. ಇದನ್ನು ಇವ ನಾವೇನು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ದೋಸೆ ಹಿಟ್ಟನ್ನು, ಅದನ್ನು ಇದಕ್ಕೆ ಒಂದು 2 ಸ್ಪೂನ್ ಆಗಷ್ಟು, ಸಾರಿ 2 ಚಮಚೆ ಹಿಟ್ಟನ್ನು ಹಾಕೊಂಡ್ಬಿಟ್ಟು ನಾವು ನಾರ್ಮಲಾಗಿ ದೋಸೆ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿನ ಮಾಡ್ಕೋಬೇಕ್ರಿ. ನೋಡ್ರಿ, ಈ ರೀತಿ ಆದ್ಮೇಲೆ ಒಂದು ಸ್ವಲ್ಪ ಇದು ಮ್ಯಾಲಿಂದೆಲ್ಲ ಹಿಟ್ಟೆಲ್ಲ ಇದು ಆರಬೇಕು, ಅಂದ್ರೆ ಒಂದು ಸ್ವಲ್ಪ ಹಸಿ ಎಲ್ಲ ಆರಬೇಕು. ಈ ರೀತಿ ಆರ್ತಿದ್ದಂಗನ ಇದಕ್ಕೆ ಎಣ್ಣೆನ ಹಾಕೋಬೇಕು. ಎಣ್ಣೆ ಬದಲ ನೀವು ಅಂದ್ರೆ ಆಯಿಲ್ ಬದಲಿ ನೀವು ತುಪ್ಪ ಹಾಕ್ಕೊಂಡ್ರು ನಡಿತೈತಿ. ಈ ಆಯಿಲನ್ನು ಹಚ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡೋಕೆ ಬಿಟ್ಟಿದ್ನಿ. ನೋಡಿರಿ, ಕರೆಕ್ಟಾಗಿ ಫ್ರೈ ಆಗೈತಿ. ಮಸಾಲೆ ದೋಸೆ ಕ್ರಿಸ್ಪಿ ಬರಬೇಕು ಅಂದ್ರೆ ನೀವು ಉರಿನ ಕಡಿಮೆ ಇಟ್ಬಿಡ್ಬೇಕ್ರಿ. ಎಣ್ಣೆ ಹಚ್ಕೊಂಡ್ಮೇಲೆ ಉರಿ ಎಷ್ಟು ಕಡಿಮೆ ಇಟ್ಟ ಎಷ್ಟೊತ್ತನ ನೀವು ಫ್ರೈ ಮಾಡ್ತಿರಲ್ಲ ಅಷ್ಟು ನೀಟಾಗಿ ಕ್ರಿಸ್ಪಿ ಆಗಿರುವಂಥ ಮಸಾಲೆ ದೋಸೆ ಒಂದು ಒಳ್ಳೆ ಕಲರ್ ಒಳಗೆ ಬರ್ತೈತಿ. ಯಾವುದೋ ದೋಸೆ ಮಾಡಿರಿ ಮತ್ತು ಮಸಾಲೆ ದೋಸೆ ಇದು ಇನ್ಸ್ಟಂಟ್ ಅಂತಲ್ಲ, ಅಕ್ಕಿ ಬ್ಯಾಳಿ ರುಬ್ಬಿ ಮಾಡ್ತಿರಲ್ಲ ಅದನ್ನು ಮಾಡುವಾಗಾದ್ರೂ ಅಷ್ಟೇ ಒಂದು ಸ್ವಲ್ಪ ಈ ದೋಸೆನ ಸ್ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊರಿ. ಮಸಾಲೆ ದೋಸೆ ಟೇಸ್ಟ ಬರ್ತೈತಿ, ಅದು ಸೇಮ್ ಬರ್ತೈತಿ. ಈ ವಿಡಿಯೋ ಇಷ್ಟ ಆದ್ರೆ ನೀವು ಒಮ್ಮೆ ಟ್ರೈ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.